ಎಲ್ರಿಗೂ ನಮಸ್ಕಾರ ರೀ. ನಾನು ಇವತ್ತು ragi ambali ಮಾಡೋದು ಹೆಂಗತಂದ ತಿಳಿಸ್ಕೊಡತ್ತೇನಿ. ದೇಹಕ್ಕೆ ತಂಪತ್ ಹೇಳ್ಬೋದು. ಈ ಬ್ಯಾಸಿಗೆ ಅಂತೂ ಭಾಳ ಚಲೋ. ಹೊರಗೆ ಕೂಲ್ ಡ್ರಿಂಕ್ಸ ಅದು ಇದು ತಂದು ಕುಡಿಕಿತ್ತ ಈ ರೀತಿ ragi ambali ಮಾಡಿ ಕುಡ್ದು ನೋಡ್ರಿ. ಈಗ ಹೆಂಗೆ ಮಾಡೋದತ್ತಂದು ನೋಡೋಣ ಬರ್ರಿ. ಅರ್ಧ ಕಪ್ನಷ್ಟ ragi ಹಿಟ್ಟು ತೊಗೊಂಡನಿ, ಇನ್ನು ಅರ್ಧ ಕಪ್ನಷ್ಟ ಮೊಸರು ತೊಗೊಂಡೇನಿ. ನೋಡ್ಬೋದು, ನೀವು ಬೇಕಿದ್ರೆ ಜಾಸ್ತಿ ತೊಗೊಳೋದು ಬಹುದು. ಆದ್ರೆ ಜಾಸ್ತಿ ತೊಗೊಳೋದ್ರಿಂದ ಏನಾಗ್ತತಿ ಅಂದ್ರೆ ಭಾಳ ಹುಳಿ ಆಗ್ತತಿ. ನಾ ರಾತ್ರಿನ ಇದನ್ನ ನೆನೆಸಿಟ್ಕೊಳತೇನಿ. ಹರೆ ಹೊತ್ತಿನ ಮಟ್ಟ ನೆನೆಸಿಟ್ಕೊಳ್ಳೋದ್ರಿಂದ ಸ್ವಲ್ಪ ಹಾಕೊಳತೇನಿ ಮೊಸರ, ಅಷ್ಟ ಸಾಕಾಗ್ತತಿ. ಮತ್ತು ಹಿಟ್ಟದು ಜಾಸ್ತಿ ತೊಗೊಳಕ್ ಹೋಗ್ಬೇಡ್ರಿ. ಇಷ್ಟ ಹಿಟ್ಟಿಂದ ನಾವು ಒಂದು ಚರ್ಗಿ ಅಷ್ಟ ಅಂಬ್ಲಿ ಮಾಡ್ಕೋಬಹುದು. ಹಂಗಾಗಿ ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ragi ambali ಭಾಳ ಗಟ್ಟಿ ಆದ್ರೂ ಚಂದ ಅನ್ಸಂಗಿಲ್ಲ. ಈಗ ನಾ ಮೊಸರ್ನ್ಯಾಗ ಕಲಿಸ್ಕೊಳತೇನಿ ನೀರು ಹಾಕಿ. ಎಲ್ಲ ಗಂಟುನು ಚಂದಂಗೆ ಒಡ್ಕೋರಿ. ನೋಡ್ರಿ ಹೆಂಗೆ ಒಡ್ಕೋಬೇಕಂತಂದ. ಏನು ಗಂಟು ಗಂಟು ಉಳ್ಸಕ್ಕೆ ಹೋಗ್ಬೇಡ್ರಿ, ಚಂದಂಗೆ ಕಲಸಿ ಇಟ್ಕೋರಿ. ಈಗ ಇದು ಚಂದಂಗೆ ಕಲ್ಸೋದಾಗೈತಿ. ಇದನ್ನ ಮುಚ್ಚಿಡಾತೇನಿ. ಇದನ್ನ ಮುಚ್ಚಿಟ್ಟ ನಾಳೆ ಮಟ ಇಡ್ತುನು. ಬೆಳಕಾದ್ಮ್ಯಾಗ ಹೆಂಗೆ ಮಾಡೋದತ್ತಂತ ತೋರಿಸ್ತುನು ಬರ್ರಿ. ಈಗ ನೈಟ್ ಎಲ್ಲ ನೆನೆಸಿಟ್ಟಿರೋ ragi ಹಿಟ್ಟು ಹೆಂಗಾಗೈತಿ ನೋಡ್ಬೋದು. ಕಲಿಸಿಟ್ಟಿದ್ದ ಮೊಸರಿನ್ಯಾಗ ನೋಡ್ರಿ, ಈ ಥರ ಆಗೈತಿ. ಇನ್ನು ಬೇಕಾಗೋ ಸಾಮಗ್ರಿಗಳನ್ನ ನೋಡ್ಕೊಂಡು ಬರ್ರಿ. ಬೇರೆ ಏನೇನು ಬೇಕಾಗ್ತೈತಿ. ಒಂದು ಮೆಣಸಿನ್ಕಾಯಿ ತೊಗೊಂಡಾನಿ, ಹಂಗೆ ಬೆಳ್ಳುಳ್ಳಿ ತೊಗೊಂಡಾನಿ, ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ತೊಗೊಂಡಾನಿ. ಮತ್ತು ಅದ್ರ ಜೊತೆ ರುಚಿಗೆ ತಕ್ಕಷ್ಟ ಉಪ್ಪು, ಮತ್ತು ಒಂದು ಚರ್ಗಿ ಅಷ್ಟು ನೀರು ಹಾಕೊಂಡು ಇಟ್ಕೊಂಡಾನಿ ಇದಕ್ಕೆ. ಈಗ ಮಾಡೋದು ಹೆಂಗತ್ತಂದ ನೋಡೋಣ ಬರ್ರಿ. ಈಗ ಗ್ಯಾಸ್ ಮ್ಯಾಗ ಇದನ್ನು ಒಲೆ ಹೊತ್ತಿಸಿ ಇಡಾತೇನಿ. ನೀರು ಚಂದಂಗೆ ಬಾಯ್ಲ್ ಆಗಲಿ. ನೀರು ಬಾಯ್ಲ್ ಆದ್ಮ್ಯಾಗ ಇದನ್ನ ragi ಹಿಟ್ಟ ಹಾಕೋಬೇಕು. ಅಷ್ಟರ ಮಟ್ಟ ನಾವು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿಸಿಂದ ಅದನ್ನು ಜಜ್ಕೋತುನು. ಸಣ್ಣಂಗೆ ಜಜ್ಕೊಂಡ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈಗ ಇದಕ್ಕೆ ನೀವು ಬೇಕಿದ್ರೆ ಮೆಣಸಿನ್ಕಾಯಿ ಹಾಕೋದು ಬಿಡ್ಬೋದು. ಒಂದು ನಾ ಒಂದು ಮೆಣಸಿನ್ಕಾಯಿ ಹಾಕೇನಿ, ನೀವು ಬೇಕಿದ್ರೆ ಮೆಣಸಿನ್ಕಾಯಿ ಹಾಕೋದನ್ನು ಬಿಡ್ಬೋದು. ಬರೀ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕಿರೂ ಸಾಕು. ಮತ್ತು ಬೇಕಿದ್ರೆ ಶುಂಠಿನೂ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಶುಂಠಿ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ಈಗ ನೋಡ್ಬೋದು ನೀವು, ನೀರ ಹೆಸರು ಬಂದಾವ, ಅಂದ್ರೆ ಬಾಯ್ಲ್ ಆಗೋ ಟೈಮ್ದಾಗ ಬಂದಾವ ಕುದಿಯಾಕ. ಈಗ ಅದ್ರಾಗನ ಒಂದು ಸ್ವಲ್ಪ ನೀರನ್ನ ಎತ್ತಿಟ್ಕೊಳತ್ತೇನಿ. ನೀರು ಸ್ವಲ್ಪ ಎತ್ತಿಟ್ಕೊಂಡ ನಮ್ದೇನು ಕಲ್ಸಿದ ಹಿಟ್ಟೈತಿ ಅದನ್ನು ಇನ್ನೊಂದು ಸರ್ತಿ ತಿರುವ್ಯಾಡ್ಕೊಂಡ ನೀರಿಗೆ ಹಾಕೋಬೇಕು. ಹಾಕೋ ಟೈಮ್ದಾಗ ತಿರುವ್ಯಾಡ್ಕೋತ ಹಾಕೋರಿ, ಹಂಗೆ ಸುರ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ತಿರುವ್ಯಾಡಕತ್ತೇನಿ, ನೀವು ನೋಡ್ಬೋದು. ಇದನ್ನು ಸ್ವಲ್ಪ ಹೊತ್ತು ತಿರುವ್ಯಾಡ್ಬೇಕಾಗ್ತೈತಿ. ಹಂಗನ ಈಗ ಉಳ್ದಿರೋ ಹಿಟ್ಟನ್ನ ಹಾಕಾಕ ನಾ ಎತ್ತಿಟ್ಕೊಂಡಿದ್ದ ಬಿಸಿನೀರನ್ನು ಮತ್ತೆ ವಾಪಸ್ ಯೂಸ್ ಮಾಡತ್ತೇನಿ. ತಣ್ಣೀರದು ಹಾಕೊಳಕ್ಕೆ ಹೋಗ್ಬೇಡ್ರಿ. ತಣ್ಣೀರು ಹಾಕೊಂಡ್ರೆ ಗಾವ್ ಆಗಂಗಿಲ್ಲ, ಮತ್ತು ಹಿಟ್ಟು ಚಂದಂಗೆ ಕುಡ್ಕೊಳಂಗೂ ಇಲ್ಲ ತಂದು ಹೇಳ್ಬೋದು. ಆದಷ್ಟು ಜಾಸ್ತಿ ಬಿಸಿನೀರನ್ನು ಯೂಸ್ ಮಾಡ್ಬೇಕಾಗ್ತೈತಿ. ಮತ್ತು ತಣ್ಣೀರೊಳಗದೂ ಇದನ್ನು ಬೇಗನೆ ಹಾಕಕ್ಕೆ ಹೋಗ್ಬಾರ್ದು. ನೀರು ಬಾಯ್ಲ್ ಆಗೋ ಟೈಮ್ದಾಗ ಇಲ್ಲ ಪೂರಾ ಬಾಯ್ಲ್ ಆಗಕ್ಕೆ ಬಂದಿದ್ದ ಟೈಮ್ದಾಗನ ಹಿಟ್ಟು ಹಾಕೊಂಡು ತಿರ್ಗ್ಯಾಡ್ಕೋಬೇಕು. ಈಗ ನಂದು ಹಿಟ್ಟೆಲ್ಲ ಹಾಕೊಳ್ಳೋದಾಗೈತಿ. ಇನ್ನು ಇದನ್ನು ತಿರುವ್ಯಾಡ್ಕೋತನು.
ಒಂದು ಐದು ನಿಮಿಷ ಕೈ ಬಿಡ್ಲಾರ್ದ ತಿರ್ವ್ಯಾಡ್ಕೋಬೇಕಾಗ್ತೈತಿ. ತಿರ್ವ್ಯಾಡ್ಕೊಳ್ಳಿಲ್ಲ ಅಂದ್ರೆ ಇದ ಗಂಟಾಗೆ ಒಂದ ಕಡೆ ಕುಂಡಿರ್ತೈತಿ, ಮತ್ತು ಹಿಟ್ಟನ್ನು ಚಂದಂಗೆ ಕುಡ್ಕೊಳಂಗಿಲ್ಲ ತಂದ ಹೇಳ್ಬೋದು. ಅದಕ್ಕೆ ಒಂದು ಐದು ನಿಮಿಷ ಬಿಡ್ಲಾರ್ದನ ತಿರ್ವ್ಯಾಡ್ಕೊಳ್ಳೋನು ರೀ. ತಿರುವಾಡ್ಕೊಳ್ಳೋದ್ರಿಂದ ಚಂದಂಗೆ ಕುಡ್ಕೋತೈತೆ ತಂದು ಹೇಳ್ಬೋದು. ಮತ್ತು ನೀವು ನೋಡ್ಬೋದು ನಮ್ಮ ಅಂಬ್ಲಿ ಎಷ್ಟು ತೆಳಗ ಐತೆ ತಂದ. ನೀವು ಅನ್ಕೋಬೋದು ಯಾಕೆ ಇಷ್ಟು ನೀರು ನೀರು ಮಾಡ್ಯಾರ ತಂದ. ಇದ ಬಾಯ್ಲ್ ಆದ್ಮ್ಯಾಗ ಗಟ್ಟಿ ಆಗ್ತೈತಿ, ಹಂಗಾಗಿ ಸ್ವಲ್ಪ ತೆಳ್ಳಗನ ಮಾಡ್ಕೊಳ್ಳೋದು ಬೆಟರ. ಮತ್ತು ಆರಿದ ಮ್ಯಾಗಂತೂ ತೀರಾ ಗಟ್ಟಿ ಆಗ್ತೈತಿ. ಈಗ ಕುದಿಯಾಕತ್ತೈತಿ. ಕುದಿಯೋದಕ್ಕೆ ನಾ ಏನದು ಪೇಸ್ಟ್ ಮಾಡಿ ಇಟ್ಕೊಂಡೀನಿ ಬೆಳ್ಳುಳ್ಳಿದದು, ಅದನ್ನ ಹಾಕೊಂಡೇನಿ. ಹಾಕೊಂಡ ಮತ್ತು ಇವಾಗ ತಿರ್ವ್ಯಾಡ್ಕೋತುನು ಚಂದಂಗೆ ಕುದ್ಯಾಕ ಬಿಡ್ತುನು.
ಇವಾಗ ಇನ್ನೊಂದು ಐದು ನಿಮಿಷ ಇದನ್ನು.
ಕುದಿಯೋದ ಮ್ಯಾಗ ನಮ್ಮ ragi ambali ರೆಡಿ ಆಗ್ತೈತಿ. ragi ambali ಕುಡಿಯೋದ್ರಿಂದ ನಮ್ಮ ಹೀಟ್ ಕಡಿಮೆ ಆಗ್ತೈತಿ ಬಾಡಿದ, ಹಂಗನ ಮತ್ತು ಡೈಜೆಷನ್ ಪವರು ಹೆಚ್ಚಾಗ್ತೈತೆ ಅಂತಂದು ಹೇಳ್ಬೋದು. ಡಯಾಬಿಟಿಸ್ ಇರೋರು ಡೈಲಿ ಕುಡಿಯೋದ್ರಿಂದ ಶುಗರ್ ಲೆವೆಲ್ಲು ಕಂಟ್ರೋಲ್ಗೆ ಇರ್ತೈತೆ ಅಂತಂದು ಹೇಳ್ಬೋದು. ಹಾಗಾಗಿ ಅದು ಇದು ಅಂತಂದು ಹೊರಗೆ ಕೂಲ್ ಡ್ರಿಂಕ್ಸ್ ಅದು ಇದು ಕುಡಿಯೋಕ್ಕಿಂತ ಮನ್ಯಾಗ ragi ambali ಮಾಡ್ಕೊಂಡ ಕುಡಿಯೋದು ಬೆಟರ್ ರೀ. ನೀವು ಮಾಡ್ಕೋರಿ, ಕುಡೀರಿ, ಹೆಂಗಾಗೈತೆ ಅಂತಂದು ಹೇಳ್ರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. Thank you for watching our video.